ಕೋಡೆ ನೈಟ್ ಪಿದರ್ದೇರಿಗೆ ರಿಟರ್ನ್ ಬರೋದಿಲ್ಲ ಅನ್ಪಂಡೇರು. ಬಾರಿ ಜೋರು ಉಲ್ಲೇರು ರಡ್ಡ್ ಜನಲ. ಜ್ಯೋತಿ ತೋಜುನತ, ಜ್ಯೋತಿ ತೋಜರ ಅನಗ ಎಂಕಲ್ ಇಲ್ಲಡೆ ತುಪ್ಪದ ಶಬರಿಮಲೆತ ಲೈವ್ ತೂವೊಂದುಲ್ಲೆ. Mushroom gravy, mushroom masala. Hi guys, good evening, welcome back to my YouTube channel. ಇನಿ 15th January, ಇನಿ ಮಕರ ಸಂಕ್ರಮಣ. ಅಂಚಾದ್ ಎಂಕಲ ಚೂರು ಬೇಗ ಬುಡಿಯೇರ್ ಬೇಲೆರ್ದ್, ಗೌರ್ಮೆಂಟ್ ಹಾಲಿಡೇ ಆತ ಅಂಚಾದ್. ಸೊ ಯಾನಿತ್ತೆ ಬತ್ತದು ಇಲ್ಲದ ಬೇಲೆ ಮಾತ ಆದ್ ಪಂಡ ಅಮ್ಮ ಬೇಲೆ ಪೋತೆರ್, ಏರ್ಲ ಇಜ್ಜೆರ್ ಇಲ್ಲಡ್. ಇಲ್ಲದ ಬೇಲೆ ಮಾತ ಆದ್ ಫ್ರೆಶ್ ಆದಿತ್ತೆ ಕುಲ್ನಿನಿ. ದಾಯೆ ಪಂಡ ನನ ಒಂತೆ ಪೊರ್ತನಗ ಒಂಜಿ ಆಜಿ ಆಜರೆನಾಗ ಜ್ಯೋತಿ ತೂಯೆ, ಜ್ಯೋತಿ ತೋಜುನತ, ಜ್ಯೋತಿ ತೋಜೆರ್ ಅನಗ ಎಂಕಲ್ ಇಲ್ಲಡ್ ತುಪ್ಪದ ದೀಪ ಪೊತ್ತ ದೀಪ. ಅಂಚಾದ್ ಬೇಗ ಫ್ರೆಶ್ ಆದ್ ಕುಲ್ಲಿನಿ. ಬೊಕ ಎಂಕಲ್ನ ಸ್ವಾಮಿಲ್ನಕುಲು ಕೋಡೆ ರಾತ್ರೆ ಕಾಲ್ ಮಂತಿತ್ತೆರ್, ಎಂಕಲ್ ರಿಟರ್ನ್ ಬರ್ಪ ಅಂದ್, ಬರೊಂದುಲ್ಲ ಅಂದ್. ದಾಯೆ ಪಂಡ ಅಲ್ಪ ರಶ್ಗೆ, ಹೆವಿ ರಶ್ ಅಂದ್ ಪಂಡೆರ್, ಜ್ಯೋತಿ ತೂಯೆರೆ ಬುಡೊಂದಿಜ್ಜೆರಿಂದ್. ಅಂಚಾದ್ ಲಾಸ್ಟ್ ಇಯರ್ಲ ಒರ ಅಂಚನೆ ಪೋದು ಜ್ಯೋತಿ ತೋಜುನಾನಿಯೇ ಬೈದೆರ್ ಅಕ್ಲ್ ಬಯ್ಯಾನಗ. ಅಂಚ ಇತ್ತೆ ಒಂಜಿ ಕತ್ತಲೆನಗ ಬರುವೆರಿಂದ್ ಆಪುಂಡು. ಕೋಡೆ ನೈಟ್ ಪಿದರ್ದೇರಿಗೆ ರಿಟರ್ನ್ ಬರೊಂದುಲ್ಲ ಅಂದ್ ಪಂಡೇರ್. ಅಂಚ ಬೊಕ ಏರ್ನ ಮಾತ ಇಲ್ಲಲ್ದ್ ಸ್ವಾಮಿಲ್ನಕುಲು ಮಲೆಕ್ ಪೋತೆರ್ ಅಂದ್ ಕಮೆಂಟ್ ಮನ್ಪುಲೆ ಎಂಕ್. ಅಂಚಾದ್ ಬರುವೆರ್. ಬೊಕ ಟಿವಿಡ್ ಲೈವ್ ಮಾತ ಕೊರ್ಪೆರತ, ಜ್ಯೋತಿ ತೋಜುನ ಐನ್ಲ ತೂಯೆರೆ ಉಂಡು. ಅಂಚಾದ್ ಬೇಗ ಅಮ್ಮಲ ಬರುವೆರ್ ಒಂತೆ ಬೇಗ. ಎಂಕ್ ಮಾತ್ರ ಇತ್ತೆ ಒರ್ತಿಗೆ ಬೋರ್ ಆವೊಂದುಂಡು. ಪಂಡ ಒರ್ತಿ ಅತ ಇಲ್ಲಡ್, ಅವು ರಡ್ಡ್ <laughs> ಕೋಡೆ ರಡ್ಡ್ ಸಲ ಕೇರಿ ಮಾತ ಬತ್ತನತ ಅಂಚ. ಯಾನ್ ಕೇರಿಂದ್ ಪನ್ಪುನ ಏರ ಕಮೆಂಟ್ ಮಂತಿತ್ತೆರ್ ಕೇರೆ ಅಂದ್. ಕೇರೆ ಅಂದ್ಲ ಪನ್ಪ ಎಂಕುಲು, ಕೇರಿಂದ್ಲ ಪನ್ಪ. ಇಂಚ ರಪ್ಪ ಇಂಚ ನಾರ್ಮಲ್ ಆದ್ ಪಾತೆರ್ನ ಕೇರಿಂದ್ಲ ಪನ್ಪ ಎಂಕುಲು. ಅಂಚಾದ್ ಕೇರೆ ಅಂದ್ಲ ಪನ್ಪ, ಕೇರಿಂದ್ಲ ಪನ್ಪ. ಅಂಚಾದ್ ಯಾನ್ ಕೇರಿ ಇಂದ್ ಪಾಡ್ದಿತ್ತೆ ಒಯ್ಟ್ ಟೈಟಲ್ಡ್. ಬಟ್ ಅಂಚ ಒಂಜಿ ಕಮೆಂಟ್ ತೂದಾಯಿ ಬೊಕ್ಕ ಎಂಕಾಂಡ್ ಏರೆಗಾಂಡ್ಲ ಬೇತೆ ಅಕ್ಲೆಗ್ಲ ಅರ್ಥ ಆಯ್ಜಿಡ ಮಿನಿ, ಐಕ್ ಕೇರೆ ಇಂದ ಇನ್ನು ಎಡಿಟ್ ಮಂತೆ, ಕೇರಿ ಇಂದ್ ಪಾಡ್ದಿತ್ತೆ ಯಾನ್. ಎಂಕಲ ಅಂಚನೆ ಪನ್ಪುನಿ. ಅಂಚಾದ್ ಚೂರು ಇನಿ ಇಲ್ಲಡೆ ಪೊಗ್ಗುನಗನೆ ಚೂರು ಬಾಕಿಲ್ ದೆತ್ತುದು ಅಂಚಿ ಇಂಚಿ ಮಾತ ತೂದು ಪೊಗ್ಗಿನಿ ಇಲ್ಲದುಲಯಿ. ಪೋಡಿಗೆ ಆಪುಂಡು ಎಂಕ್ ಮಸ್ತ್ ಪೋಡಿಗೆ, ಕೇರಿ ಉಚ್ಚು ಅಂಚ ಮಾತ ಮಸ್ತ್ ಪೋಡಿಗೆ ಎಂಕ್. ಅಂಚಾದ್ ಅವು ದಾದ ಪಂಡ ಎಲಿ ತಕ್ ಎಲಿ ಮಸ್ತ್ ಆತನೆ. ಆ ಮುರಾನಿ ಪಂದಿತ್ತೆ ಆ ಪುಚ್ಚೆಲೆನ್ ಕೊನಪುನೆಗ್ ದುಂಬು ಎಲಿ ಮಸ್ತ್ ಉಂಡು ಅಂಚಾದ್ ಬರ್ಪುನಿ. ಉಂದು ಇತ್ತೆ ಎಲ್ಲಿ ಆತ ಪುಚ್ಚೆ, ಅವು ಚೂರು ಮಲ್ಲ ಆವೊಡು, ಐದ್ ಬೊಕ ಎಲಿನ್ ಮಾತ ಪತ್ತೆರೆ ಸ್ಟಾರ್ಟ್ ಮನ್ಪುನಿ. ಗೈಸ್, ಯಾನಿತ್ತೆ ಲೈವ್ ತೂವೊಂದುಲ್ಲೆ, ತೂವೊಲಿ ಶಬರಿಮಲೆತ ಲೈವ್ ತೂವೊಂದುಲ್ಲೆ. ಅಂಚ ನಾನು ದೀಪಲ ಪೊತ್ತದೆ ಅವ್ಲು. ಉಂದು ತೂಲೆ ರಡ್ಡ್ ಬಾರಿ ಜೋರಾತ. ಇಂಬೆ ಫಸ್ಟ್ ಪಾಪ ಇತ್ತೆ, ಇಂಬೆ ಜೋರಿತ್ತೆ. ಇತ್ತೆ ಇಂಬೆ ಚೂರು ಪಾಪ ಆತೆ, ಇಂಬೆ ಜೋರಾತೆ. ಬಾರಿ ಜೋರು ಉಲ್ಲೇರು ರಡ್ಡ್ ಜನಲ. ಪೋಕುರಿಲಾತ ಪೋಕುರಿಲು.
ಅತಾ ಅವೇ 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 ತುಲೆ. ಚಿಂಟು, ಓ ಚಿಂಟು. ಐಕಿತ್ತ ಐತ ಪುದರ್ ಲೆತ್ತನಲ ಐಕ್ ಗೊತ್ತಾವೊಂದಿಜ್ಜಿ. ಯಾನ್ ಒಂಜೇಕ್ ಬಿಲ್ಲುಂದೆ ಲೆತ್ತೊಂದುಲ್ಲೆ ದುಂಬುದ ಪುಚ್ಚೆದಾನೆ, ಪಿರೊಂಜೇಕ್ ಚಿಂಟು ಉಂದು ಲೆತ್ತೊಂದುಲ್ಲೆ, ನೆಕ್ಕ್ ಚಿಂಟು ಉಂದು ಲೆತ್ತೊಂದುಲ್ಲೆ, ನೆಕ್ಕ್ ಬಿಲ್ಲು ಉಂದು ಲೆತ್ತೊಂದುಲ್ಲೆ. ಐಕ್ ಗೊತ್ತಾಪುಜಿ ಮಾತ್ರ ಐನೆ ಲೆಪ್ಪುನಿಂದ. ಅವು ನನೊಂತೆ ಅಭ್ಯಾಸ ಆವೊಡು ಐಕ್. ಗೈಸ್, ಆನಿ ನೈಟ್ ವನಸುಗು ಮಶ್ರೂಮ್ ಗ್ರೇವಿ ಮಂತಿತ್ತೇನ್. ಪಂಡ ಮಶ್ರೂಮ್ ಕೊನತಿತ್ತೆರಮ್ಮ. ಯಾನ್ ಫಸ್ಟ್ ಟೈಮ್ ಟ್ರೈ ಮಂತಿನಿ, ಎಂಕ್ ಗೊತ್ತಿಜ್ಜಾಂಡ್. ಯೂಟ್ಯೂಬ್ ತೂದು ಮನ್ಪುನಾತ್ ಪುರ್ಸೊತ್ತುಲ ಇಜ್ಜಾಂಡ್. ಎನ್ನನೇ ಒಂಜಿ ಸ್ಟೈಲ್ಡ್ ಮಂತಿನಿ, ಬಟ್ ಮಸ್ತ್ ಮಸ್ತ್ ಟೇಸ್ಟಿ ಆದಿತ್ತುಂಡು. ನೆಕ್ಸ್ಟ್ ಎಂಕ್ಲು ಟಿಫಿನ್ಗ್ಲ ಕೊನೊತ, ಮಸ್ತ್ ಟೇಸ್ಟಿ ಆದಿತ್ತುಂಡು. ನೆಕ್ಸ್ಟ್ ಒರ ಯಾನ್ ಮಂತುಂಡ ನೆತ್ತ ರೆಸಿಪಿನ್ ಖಂಡಿತ ನಿಕ್ಲೆ ಪಾಡುವೆ. ನಿಕುಲ್ಲ ಒರ ಟ್ರೈ ಮಂತುಲೆ. ಎನ್ನನೆ ಓನ್ ಸ್ಟೈಲ್ಡ್ ಮಂತಿನಿ, ಮಸ್ತ್ ಶೋಕ್ ಆದಿತ್ತುಂಡು. ಮಾತೆರ್ಲ ಪಂಡೇರ್, ಖುಷಿ ಆಂಡ್.
The next day.
ಉಂದು ಏರ್ ಕೊನತಿನಿ ಗೆಸ್ ಮನ್ಪುಲೆ ತುಕ. ಎಸ್, ಉಂದು ಅಣ್ಣೆ ಶಬರಿಮಲೆರ್ದ್ ಕೊನತಿನಿ. ಎನ್ನ ಕಸಿನ್ ನಕ್ಲೆ ಮಾತಲ ಕೊನತಿತ್ತೆ. ಉಂದು ಕ್ಲಿಪ್ಸ್, ಮಾಲೆ ಬೊಕ್ಕ ಅವು ನವಿಲ್ಗರಿತ, ಅವು ಎಂಕ್ ಇಷ್ಟ ಆಂಡ್. ಬೊಕ್ಕ ಪಿಂಕ್ ಕ್ಲಿಪ್ ಉಂಡತ, ಅವು ಯಾನ್ ದೆತೊಂದೆ. ಅಂಚ ಕೊನದಿತ್ತೆರ್ ಈತ್. ಬೊಕ ಅಮ್ಮಲ ಅಣ್ಣೆಲ ಸೇರ್ದ್ ಪ್ರಸಾದ ಮಾತ ಕಟ್ಟೊಂದಿತ್ತೆರ್ ಯಾನ್ ಬೇಲೆರ್ದ್ ಬನ್ನಗ. ಮಾತೆರೆಗ್ಲ ಕೊರೊಡತ, ಬೊಕ ನೆಯ್ತರ ಇತ್ತಿನಕ್ಲೆಗ್ ಮಾತ ಕೊರಿಯೆರೆ ಉಂಡತ, ಅಂಚಾದ್ ಕೈತಲ್ದ ಇಲ್ಲದಕ್ಲೆ ಮಾತೆರೆಗ್ಲ ಕಟ್ಟೊಂದಿತ್ತೆರ್ ಪ್ರಸಾದ.
A few moments later.
ಉಂದು ನೆಕ್ಸ್ಟ್ ಡೇ. ಎನ್ನ ಮೆಗ್ದಿ ಸೋಯಾಬೀನ್ ಸುಕ್ಕ ಮಂತಿತ್ತಲ್ಲ, ಅಲ್ ಶೋಕ್ ಮನ್ಪುವಲ್ ಸೋಯಾಬೀನ್. ಎಂಕ್ ಸೋಯಾಬೀನ್ ಆತ್ ಮನ್ಪೆರೆ ಎಂಕ್ ಗೊತ್ತುಜ್ಜಿ, ಮನ್ಪುವೆ ಆಂಡ ಆಲ್ ಮಸ್ತ್ ಶೋಕ್ ಮನ್ಪುವಲ್. ಬೊಕ ಅವು ಕೋಡುಬಳೆ ಒಂಜಿ ಟೇಸ್ಟ್ಗ್ ದೀತಿನಿ ಯಾನ್. ಬೊಕ ಅಮ್ಮ ಅರಿವಣದ ಉಂದು ಸಾರಿ ಇರುಮುಡಿತ ಅರಿ ಇಪ್ಪುಂಡತ, ಐತ ಉಂದು ಪಾಯಸ ಮನ್ಪೊಡತ, ಅಂಚ ಮಂತಿತ್ತೆರ್. ಆನಿ ನೈಟ್ ಮಂತಿತ್ತೆರ್ ಅಣ್ಣೆ ಬತ್ತಿನಾನಿ.
The next day.
ಉಂದು ಐತ ನೆಕ್ಸ್ಟ್ ಡೇ. ನಿಕ್ಲೆಗ್ ಅದಿಪುಂಡು ದಾದ ವೀಡಿಯೋದು ಪಂಡ ಎಂಕ್ ಮಸ್ತ್ ಟೈಮೇ ತಿಕ್ಕೊಂದಿಜ್ಜಿ. ಅಂಚಾದ್ ಯಾನ್ ದಿನ ದಿನತ ಕ್ಲಿಪ್ಪಿಂಗ್ಸ್ ದೆತ್ತಿನೇನ್ ಆ್ಯಡ್ ಮಂತುದಿನಿ ವ್ಲಾಗ್ ಪಾಡೊಂದುಲ್ಲೆ. ಉಂದು ಯಾನ್ ಪ್ರಸಾದ ಎನ್ನ ಅಲ್ಪ ಬೇಲೆ ಮನ್ಪುನ ಉಂದು ಆಫೀಸ್ ದಲ್ಪ ಕೈತಲ್ದ್ ಕೊರ್ರೆ, ಬೊಕ ಮೇಡಮ್ಗ್ ಸರ್ ಗ್ ಮಾತ ಕೊರ್ರೆ ನೆಟ್ಟ್ ಪತೊಂದು ಪೋವೊಂದುಲ್ಲೆ ಇತ್ತೆ.